news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣದ ಡಾಕ್ಟರ್ BR ಅಂಬೇಡ್ಕರ್ ಭವನದ ಬಿಗ್ ಬ್ರೇಕಿಂಗ್ ನ್ಯೂಸ್. ಭಾರತದ ಅಸ್ಪೃಶ್ಯರ ಮೊದಲ ಪ್ರತಿರೋಧ ಚಳುವಳಿ ಮಹಾಡ್ ಸತ್ಯಾಗ್ರಹದ ನೆನಪಿನಲ್ಲಿ ನಡೆದಂತಹ ಶೋಷಿತರ ಸಂಘರ್ಷ ಸಮಾವೇಶ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಬುದ್ಧ ಭಾರತ ನಿರ್ಮಾಣ ನಮ್ಮ ಗುರಿ, ಅಂಬೇಡ್ಕರ್ ವಾದ ನಮ್ಮ ಮಾರ್ಗ, ಮಾವಳ್ಳಿ ಶಂಕರ್. ದೇವನಹಳ್ಳಿ ಮಹಾಡ್ ಸತ್ಯಾಗ್ರಹವನ್ನ ದಲಿತ ಚಳುವಳಿಯ ಅಡಿಪಾಯದ ಘಟನೆ ಎಂದು ಪ್ರಶಂಸಿಸಲಾಗುತ್ತದೆ. ಇದು ಜಾತಿ ವ್ಯವಸ್ಥೆ, ಸಮುದಾಯದ ಸಾಮೂಹಿಕ ತಿರಸ್ಕರಿಸುವಿಕೆಯನ್ನ ಮತ್ತು ಮಾನವ ಹಕ್ಕುಗಳ ಪ್ರತಿಪಾದನೆಯನ್ನ ಗುರುತಿಸುತ್ತದೆ. ಹಾಗಾಗಿ ಮಹಾಡ್ ಸತ್ಯಾಗ್ರಹ ದಲಿತ ಚಳುವಳಿಯಲ್ಲಿ ಒಂದು ಹೆಗ್ಗುರುತಿನ ಘಟನೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಪ್ರಧಾನ ಸಂಚಾಲಕ ಮಾವಳ್ಳಿ ಶಂಕರ್ ಹೇಳಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಡಾಕ್ಟರ್ BR ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಭಾರತದ ಅಸ್ಪೃಶ್ಯರ ಮೊದಲ ಪ್ರತಿರೋಧ ಚಳುವಳಿ ಮಹಾಡ್ ಸತ್ಯಾಗ್ರಹದ ನೆನಪಿನಲ್ಲಿ ನಡೆದಂತಹ ಶೋಷಿತರ ಸಂಘರ್ಷ ಸಮಾವೇಶದಲ್ಲಿ ಹಿರಿಯ ಹೋರಾಟಗಾರ HK Venkateshappa ಮತ್ತು ಜನಪರ ಹಾಡುಗಾರ್ತಿ ಕೊಯ್ರಾ ಮುನಿನರಸಮ್ಮನವರ ವೇದಿಕೆಯಲ್ಲಿ ಜ್ಯೋತಿ ಬೆಳಗಿಸಿ ಅವರು ಮಾತನಾಡಿದರು. ಮಾರ್ಚ್ 20, 1927ರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಾಡ್ನಲ್ಲಿರುವ ಕಾವ್ದಾರ್ ಟ್ಯಾಂಕ್ನಿಂದ ಕುಡಿಯುವ ನೀರಿಗಾಗಿ ಮಹಾಡ್ ಸತ್ಯಾಗ್ರಹವನ್ನ ಮುನ್ನಡೆಸಿದರು. ಇದು ದಲಿತ ಚಳುವಳಿಯ ಮೂಲ ಹೋರಾಟ, ನೀರಿಗಾಗಿ ಚಳುವಳಿ ಮತ್ತು ಜಾತಿ ವಿನಾಶಕ್ಕಾಗಿ ಹೋರಾಟ. ಆದ್ದರಿಂದ ಅವರ ಆಶಯಗಳನ್ನು ಪೂರೈಸಲು, ಮೂಢನಂಬಿಕೆಗಳನ್ನ ಬದಿಗೊತ್ತಿ ಸಮಾಜದಲ್ಲಿ ಉನ್ನತ ಸ್ಥಾನವನ್ನ ಗಳಿಸಲು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಮುಂದೆ ಬನ್ನಿ ಅಂತ ಹೇಳಿ ತಿಳಿಸಿದ್ರು.
ಆಗ್ಬಿಟ್ರೆ ಆ ಕಾರ್ಯಕ್ರಮಕ್ಕೆ ಏನು ಅರ್ಥ ಇರೋದಿಲ್ಲ. ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಶೋಷಿತ ಸಮುದಾಯಗಳ ಒಬ್ಬ ವಿಮೋಚನಾಕಾರನಾಗಿ ಬರೋದಕ್ಕಿಂತ ಮೊದಲು ಅವರು ಏನೆಲ್ಲ ಆಗಿದ್ರು ಅನ್ನೋದನ್ನ ನಮ್ಮ ವಿದ್ಯಾರ್ಥಿಗಳು, ನಮ್ಮ ಯುವಕರು ಅರ್ಥ ಮಾಡ್ಕೊಳ್ಬೇಕು. ಆ ಕಾಲಕ್ಕೆ ದೇಶದಲ್ಲಿ ಅತ್ಯುನ್ನತವಾದಂತಹ ಹುದ್ದೆಯನ್ನ, ವಿದ್ಯೆಯನ್ನ ಓದಿ ಈ ದೇಶಕ್ಕೆ ಬಂದ ವಿದ್ಯಾಲಯದಲ್ಲಿ ಬಾಬಾ ಸಾಹೇಬರು ಅಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನ ಆರಂಭ ಮಾಡ್ತಾರೆ. ಎಲ್ಲಿಯ ಮಹಾರಾಷ್ಟ್ರ ಅಥವಾ ಎಲ್ಲಿಯ ಕೊಲಂಬಿಯಾ ಯೂನಿವರ್ಸಿಟಿ ಅಮೆರಿಕ, ಆ ಕೊಲಂಬಿಯಾ ಯೂನಿವರ್ಸಿಟಿಗೆ ಹೋದಂತಹ ಮೊಟ್ಟ ಮೊದಲ ವಿದ್ಯಾರ್ಥಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಲ್ಲಿ ತನಕ ದೇಶದ ಯಾವುದೇ ವ್ಯಕ್ತಿಗಳು ಅಂತ ಬಹುದೊಡ್ಡ ಯೂನಿವರ್ಸಿಟಿ, ಆ ಯೂನಿವರ್ಸಿಟಿಗೆ ಹೋದಂಥ ಮೊದಲನೇ ವಿದ್ಯಾರ್ಥಿ ಬಾಬಾ ಸಾಹೇಬ್ರಾಗಿರ್ತಾರೆ. ತಮ್ಮ 20ನೇ ವಯಸ್ಸಿಗೆ ಅವರು ಪದವಿಯನ್ನ ಪಡ್ಕೊಳ್ತಾರೆ, PhD ಮುಗಿಸ್ತಾರೆ, ಮೊಟ್ಟ ಮೊದಲ ಡಾಕ್ಟರೇಟ್ ಪದವಿಯನ್ನ ಪಡ್ಕೊಳ್ತಾರೆ. ಅಲ್ಲಿ ಸೆಮಿನಾರಲ್ಲಿ ಅವರು ಒಂದು ವಿಚಾರವನ್ನ ಮಂಡಿಸ್ತಾರೆ, ಜಾತಿಗಳು ಹೇಗೆ ಹುಟ್ಟಿದವು, ಜಾತಿಗಳು ಹೇಗೆ ಹುಟ್ಟಿದವು, ಅದರ ಒಂದು ತಾಂತ್ರಿಕ ವಿಚಾರಗಳು ಹೇಗಿದ್ದಾವೆ ಅನ್ನುವಂತಹ ಒಂದು ಬಹುದೊಡ್ಡ ಸೆಮಿನಾರ್ ಅದು. ಒಂದು ಅಂತಾರಾಷ್ಟ್ರೀಯ ಮಟ್ಟದ ಸೆಮಿನಾರಲ್ಲಿ ಒಬ್ಬ ವಿದ್ಯಾರ್ಥಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ವಿಚಾರಗಳನ್ನು ಮಂಡಿಸ್ತಾರೆ.
ಇನ್ನು ದೇವನಹಳ್ಳಿ ತಾಲೂಕು ದಕ್ಷ ಪ್ರಾಮಾಣಿಕ ತಹಶೀಲ್ದಾರ್ ಎಚ್ ಬಾಲಕೃಷ್ಣರವರು ಡಾಕ್ಟರ್ BR ಅಂಬೇಡ್ಕರ್ ಅವರ ಬಗ್ಗೆ ಅರ್ಥಪೂರ್ಣವಾಗಿ ಮಾತನಾಡಿದರು.
ಯಾವಾಗ ನಮ್ಮ ನರಸಪ್ಪ ಜೊತೆ ಬರ್ತಾ ಇದ್ರು ವೆಂಕಟೇಶಪ್ಪನವರು. ಇವತ್ತೆಲ್ಲ ನಾನು 98ರಲ್ಲಿ ದೇವನಹಳ್ಳಿ ಕ್ಷೇತ್ರ ಕಾಲಿದ್ದಾಗಿಂದ ಮೊನ್ನೆ ತೀರ್ಕೊಂಡವರು ಪಾಪ ಯಾವಾಗ ನಮ್ಮ ಜೊತೆಗಿರೋರು ಬಂದು ಅವ್ರು ಹೇಳೋದಂದ್ರೆ, ಸರ್ ಅಂಬೇಡ್ಕರ್ ಸ್ಟಾರ್ ಒಂದು ಪ್ರತಿಯೊಂದು ಜನ್ಮದಿನದಲ್ಲಿ ಒಂದು ಹೂನಾರ ಹಾಕಿ ಸರ್, ಅಲ್ಲ ಚೆನ್ನಾಗಿರುತ್ತೆ. ನಾವು ಹೇಳೋಕೆ ಮುಂಚೆನೇ ಆಗ್ತಾ ಇದೆ, ಯಾವುದೇ ಜನ್ಮಾಚರಣೆ ಆಗಲಿ ಹೂನಾರ ಹಾಕ್ಸ್ತೀನಿ ಅಲ್ಲಿ. ನಾನೇನು ಹಾಕ್ಸ್ತೀನಿ ಅಂತ ಎಳ್ಕೊಂಡಂಗಲ್ಲ, ದಯವಿಟ್ಟು ಅಲ್ಲಿ ತಪ್ಪು ತಿಳ್ಕೊಂಬೇಡಿ. ಆ ಮಹಾನ್ ವ್ಯಕ್ತಿ ಬಗ್ಗೆ ಬರೀ ದಲಿತರು ಅಂತ ಮಾತ್ರ ಅನ್ಕೊಂಡಿದ್ದಾರೆ ಅಲ್ಲ. ಅವ್ರು ಹೇಳಿದ್ರು, ಭಾರತದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬರು ಸರಿಸಮಾನರು, ಯಾರೇ ತುಳಿತಕ್ಕೊಳಗಾಗಿದ್ರೆ ಮೇಲೆ ಬನ್ನಿ, ಅವ್ರು ಎತ್ತೆ ಕಾಣ್ತದೆ ಬಿಟ್ಬಿಡ್ರಿ, ಅವ್ರಿಗೆ ತೊಂದರೆ ಕೊಡಬೇಡಿ, ಎಳೆ ಹೇಳ್ಕೊಂಡು ಹೋಗ್ತಾ ಇರಿ, ಹಿಂದಿನ ಮಾತ್ರ ಬಿಡಬೇಡಿ. ಒಂದು ಏನೋ ಒಂದು ಮುಂದುವರಿಯೋದ್ರ ಬಗ್ಗೆ ಆ ಮಹಾನಾಯಕರು ಹೇಳಿರ್ತಕ್ಕಂಥ ಒಂದು ಆದರ್ಶ ಇಟ್ಕೊಂಡು ಈಗ ನೀವೆಲ್ಲ ಇಷ್ಟೆಲ್ಲ ಚೆನ್ನಾಗಿ ಅವ್ರು ಎಲ್ಲಿ ನೋಡಿದ್ರು ನೀವು ಯಾವ ಊರಲ್ಲಿ ನೋಡಲಿ ಏನೇ ನೋಡಲಿ ಎಲ್ಲ ಒಂದು ಒಳ್ಳೊಳ್ಳೆ ಬಟ್ಟೆ ಹಾಕ್ತಾ ಇದ್ದಾರೆ, ಒಳ್ಳೆ ಕಾರ್ಗಳು ಓಡಾಡ್ತಾರೆ, ಮನೆಗಳ ಮುಂದೆ ಒಂದು ಸ್ವಲ್ಪ ಸ್ವಚ್ಛತೆ ಕಾಣ್ತಾ ಇದೆ. ಸ್ವಚ್ಛತೆ ಜಾತಿ, ದಲಿತ ಅವರು ಇವರು ಬಿಟ್ಬಿಡ್ರಿ, ಹೋಗ್ಲಿ. ನೀವು ಒಳ್ಳೆ ಬಟ್ಟೆ ಹಾಕೊಂಡು ಹೋಗಿ ನಿಮ್ಗೆ ಸಮಾನ ಮರ್ಯಾದೆ ಸಿಗುತ್ತೆ. ಎಲ್ಲ ಈ ಕಾಲದಲ್ಲಿ ಜನ ನೋಡೋದು ಒಳ್ಳೆ ಗಾಡಿ ಬರ್ತಾರೆ, ಒಡವೆ ಹಾಕೊಂಡವ್ರ ಇಲ್ಲ ನೋಡೋದು ಚೆನ್ನಾಗವ್ರ ಇದು ನೋಡ್ತಾರೆ. ನೀವು ದಲಿತರು ಅಂತ ಹೇಳ್ಬೇಡಿ, ಇನ್ನೊಂದು ಹೇಳ್ಬೇಡಿ, ಮತ್ತೊಂದು ಹೇಳ್ಬೇಡಿ. ನೀವು ಮುಖ್ಯವಾಹಿನಿ ಬಂದ್ಬಿಟ್ಟಿದ್ದೀರಿ, ಯಾವಾಗಲೂ ಬಂದ್ಬಿಟ್ಟಿದ್ದೀರಿ. ನಂಗೆ ಗೊತ್ತಿರೋ ಮಟ್ಟಿಗೆ ಒಂದು 20 ವರ್ಷದಿಂದಾನೇ ಬಂದ್ಬಿಟ್ಟಿದ್ದೀರಿ ಎಲ್ಲರೂ. ಒಳ್ಳೆ ಬಟ್ಟೆ, ಒಳ್ಳೆ ಚೆನ್ನಾಗಿ ಸ್ನಾನ ಮಾಡ್ಕೊಂಡು ಡೈಲಿ ಹೋಗಿ ಯಾವ ಮನೆಗಾಲ ನಿಮ್ಮನ್ನು ಬೇಡ ಅಂತ ನಾನು ಕೇಳಿದ್ರೆ ನಾನು ಹೇಳ್ತೀನಿ ಬೇಕಾದ್ರೆ ಎಲ್ಲ ನಿಮ್ಮನ್ನು ಸ್ವೀಕಾರ ಮಾಡ್ತಾರೆ. ಯಾವುದೇನು ಅಂಜುವ ಇದೇನಿಲ್ಲ, ನೀವು ಮನುಷ್ಯರೇ, ನಾವು ಮನುಷ್ಯರೇ. ಸ್ವಚ್ಛತೆಯಿಂದ ನಮ್ಮನ್ನು ಸ್ವಲ್ಪ ಕೀಳಾಗಿ ಕಾಣ್ತಾ ಇದ್ದಾರೆ ಜನ. ಇವತ್ತೆಲ್ಲ ಯಾರೇನು ಕಮ್ಮಿ ಇಲ್ಲ, ಎಲ್ಲರಿಂದ ಜೋರಾಗಿದ್ದೀರಿ. ಹಣಕಾಸಿನಲ್ಲಿ ಇರ್ಬೋದು, ಕೆಲವರು ಇನ್ನೂ ಸ್ವಲ್ಪ ಕಡಿಮೆ ಇದೆ. ನಾವು ಈಗ ನಮ್ಮ ದೇವನಹಳ್ಳಿ ಕ್ಷೇತ್ರದಲ್ಲಿ ನಾನು ತಹಸೀಲ್ದಾರ್ ಬಂದಮೇಲೆ ಎಲ್ಲ ಮಾಡೋಕ್ಕಾಗದಿದ್ರು ನಾನು ಕೈಲಾದಷ್ಟು ಅಲ್ಪ ಸ್ವಲ್ಪ ಸೇವೆಗಳು ಮಾಡ್ಕೊಂಡು ಬರ್ತಾ ಇದ್ದೀನಿ. ಅದರಲ್ಲಿ ಯಾರೇ ತಹಶೀಲ್ದಾರ್ ಬಂದಾಗ ಒಂದು 10 ಜನ ಇದ್ರೆ ಗೊತ್ತಿಲ್ಲ, ನಾನು ಬಂದ್ರೆ ಡೈಲಿ ಒಂದು 50ರಿಂದ 100 ಜನ ಇರ್ತಾರೆ, ಕೆಲಸ ಮಾಡ್ಕೊಂಡು ಬರ್ತಾರೆ ಜನ. ಅಲ್ಲಿ ನಗು ಮುಖದಿಂದ ಕೆಲಸ ಮಾಡ್ಕೊಡ್ತೀನಿ, ಯಾರು ಒಂದು ರೂಪಾಯಿ ತಗೊಳ್ಳಲ್ಲ, ಯಾರು ದುಡ್ಡು ಕೊಟ್ಟಿದ್ರೆ 1 ರೂಪಾಯಿ ತಗೊಳ್ಳಲ್ಲ. ಇಲ್ಲಿ ನಾನು ಈಗಲೇ ಓಪನ್ ಆಗಿ ನಿಮ್ಗೆ ಹೇಳ್ಬಿಡ್ತೀನಿ. ಅಗೌರವ ಇದ್ರೆ ಅದು ಗೌರವ ಇದ್ದವರು ಇಬ್ಬರು ನಾನು ತುಲನೆ ಮಾಡ್ಲಿಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ, ಬಟ್ ಏನೂ ಇಲ್ಲ. ನಾನೇನು ತಹಶೀಲ್ದಾರ್ ಬಂದಮೇಲೆ 7.5 ತಿಂಗಳಾಯಿತು, 2,500 ಜನ, 2,500 ಜನಕ್ಕೆ ಆಶ್ರಯ ಯೋಜನೆಯಲ್ಲಿ ಸೈಟ್ಗಳನ್ನ ರೆಡಿ ಮಾಡಿ ಕೊಡಿಸಿ ಜಾಗ ಹಾಗೆ RTC ತೆಗಿತಾ ಇದ್ದೀನಿ 2-3 ದಿವಸ ಒಳಗಡೆ. ಎಲ್ಲ ನಿಮಗೆ ಸೈಟ್ಗಳು, ನಮಗಲ್ಲ, ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ನಮ್ಮ ಸನ್ಮಾನ್ಯ ಸಚಿವರು ಹೇಳ್ಬಿಟ್ಟಿದ್ದಾರೆ ಮುನಿಯಪ್ಪ ಸಾಹೇಬರು, ನೋಡಪ್ಪ ನಾನು ಮಂತ್ರಿಯಾಗಿ ಬಂದಮೇಲೆ ನನಗಂತೂ ಏನು ಬೇಡ, ನಾನು ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ, ದಯವಿಟ್ಟು ಬಡವರಿಗೆ ನಿವೇಶನ ಕೊಡಬೇಕು, ನೀನು ಎಷ್ಟು ಕೊಡದೆ ಕೊಡು, ದಯವಿಟ್ಟು 4,500 ಅಪ್ಲಿಕೇಶನ್ ಬಂದಿದೆ, 4,500 ಕೊಡಬೇಕು ಅಂತ ಹೇಳಿದ್ದಾರೆ. ನನ್ನ ಗುರಿ ಇನ್ನು 3 ತಿಂಗಳಿದೆ, ನಂದು 100 ದಿನ ಕರೆಕ್ಟಾಗಿ 100 ಡೇಸ್ ಇವತ್ತಿಗೆ. ಆ 3 ದಿನದೊಳಗಡೆ 4,500 ಜನಕ್ಕೆ ಸೈಟ್ಗಳಾಗಷ್ಟು ಕೊಟ್ಟು ನಿಮ್ಮ ಹತ್ರ ಎಲ್ಲರೂ ಪ್ರೀತಿ ಪಾತ್ರನಾಗಿ ಹೋಗಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಖಂಡಿತ ಕೊಡ್ತೀನಿ. ಈಗಾಗಲೇ ಒಂದು 2,000 ಎಕರೆಗಷ್ಟು ಜಾಗಗಳನ್ನ ಕೊಡಿಸಿದ್ದೀನಿ, ಮಂಜೂರಾಗಿದೆ. RTC ತೆಗೆಯೋದ್ರಿಂದ ಬಾಕಿ ಇವಾಗ ಹಸ್ತಾಂತರ ಮಾಡ್ತೀನಿ. ನಿಮ್ಮೆಲ್ಲರೂ ನಿಮ್ಮ ಗ್ರಾಮಗಳಲ್ಲಿ ನಿಮ್ಗೆಲ್ಲರೂ ಸೈಟ್ಗಳು ಸಿಗುತ್ತೆ, ಕೊಟ್ಟಿದ್ದನ್ನು ಮಾರ್ಕೊಂಡು ದಯವಿಟ್ಟು ಉಪಯೋಗಿಸ್ಕೊಳ್ಳಿ.
ಡಿಎಸ್ಎಸ್ ರಾಜ್ಯ ಸಂಘಟನಾ ಸಂಚಾಲಕ ಕಾರಳ್ಳಿ ಶ್ರೀನಿವಾಸ್ ಮಾತನಾಡಿ,
ಕೇಳಿ ನಾನು ಕಡಿಮೆ ಮಾತು ಹೇಳಿ ನನ್ನ ಮಾತುಗಳು ಮುಗಿಸ್ತೀನಿ. ನೀರು ಬಹುಶಃ ಈ ದಲಿತರಿಗೆ, ಈ ಅಸ್ಪೃಶ್ಯರಿಗೆ ನೀರು ಮುಟ್ಟುವಂಥ ಅವಕಾಶ ಇರಲಿಲ್ಲ. ಅಂದರೆ ಪಂಚಭೂತಗಳಲ್ಲಿ ನೀರು, ಭೂಮಿ ನಮಗೆ ಅಷ್ಟು ಸುಲಭವಾಗಿ ಸಿಗಲಿಲ್ಲ. ಜಾತಿಗೆ ಒಂದೊಂದು ಬಾವಿ ತೋಡಿದ್ರು, ಅಲ್ಲಿ ನೀರು ಸೇದ್ಕೊಬಂದು ನಾವು ನೀರು ಸೇದಂಗಿರಲಿಲ್ಲ. ಮೇಲ್ಜಾತಿಗಳ ನೀರು ಸೇದಿ ನಮ್ಮ ಬಿಂದಿಗೆ ಒಯ್ತಿದ್ರು. ನಮ್ಮ ಮಡಕೆನೋ ಕುಡಿಕೆನೋ ಏನೋ ಇಟ್ಕೊಂಡ ಆ ನೀರು ಅಲ್ಲಿ ಒಯ್ತಾ ಇದ್ದಂಥದ್ದು, ನೀರು ಒಯ್ತಿದ್ದಂಥದ್ದು ನೀವು ನೋಡಿದ್ದೀರಿ. ಆಮೇಲೆ ಜಾತಿಗೊಂದೊಂದು ಬಾವಿಗಳನ್ನು ತೋಡಿದ್ರು. ಆ ಬಾವಿಗಳಲ್ಲಿ ನೀರನ್ನು ಸೇದ್ತಾ ಇದ್ರು. ಆ ಬಾವಿ ಹೋದಾದ್ಮೇಲೆ ಬೋರ್ವೆಲ್ ಬಂತು, ಒತ್ತೋಬರ್ ಬಂತು. ಆ ಒತ್ತೋಬರ್ ಹೋದ್ಮೇಲೆ ವಾಟರ್ ಟ್ಯಾಂಕ್ ಬಂತು, ಟ್ಯಾಂಕ್ಗಳು ಬಂದವು. ಆ ಟ್ಯಾಂಕ್ ಹೋದ್ಮೇಲೆ ಇವತ್ತು ಫಿಲ್ಟರ್ ವಾಟರ್ ಇವು ಬಂದಿದ್ದಾವೆ, ಆರೋ ಪ್ಲಾಂಟ್ಸು, ಅದು ಆ ರೀತಿ ನೀರು ಬಂದಿದ್ದಾವೆ.
ಅವತಿ ಗ್ರಾಮ ಪಂಚಾಯಿತಿ ಸದಸ್ಯ ಹಾಗೂ ಡಿಎಸ್ಎಸ್ ತಾಲೂಕು ಪ್ರಧಾನ ಸಂಚಾಲಕರಾದ ಸಮಾಜ ಸೇವಕರಾದ ಹತ್ತಿಬೆಲೆ ಪಿ ನರಸಪ್ಪನವರು ಮಾತನಾಡಿ,
ಎಲ್ಲರಿಗೂ, ಮುಂಭಾಗದಲ್ಲಿರುವಂತಹ ಎಲ್ಲ ಕಾರ್ಯಕರ್ತರಿಗೂ, ಎಲ್ಲ ಮುಖಂಡರಿಗೂ ನನ್ನ ಒಂದು ನಮಸ್ಕಾರವನ್ನು ತಿಳಿಸುತ್ತಾ, ಇವತ್ತು ಏನು ನಾವು ಇವತ್ತು ಮಹಾಡ್ ಸತ್ಯಾಗ್ರಹದ ನೆನಪಿನಲ್ಲಿ ಮತ್ತು ನಮ್ಮ ಜೊತೆಯಲ್ಲಿ ಸದಾ ಜೊತೆಯಲ್ಲಿದ್ದಂತಹ ಹಿರಿಯ ಹೋರಾಟಗಾರರಾದ HK Venkateshappa ಮತ್ತು ಜನಪರ ಹಾಡುಗಾರ್ತಿಯಾದ ಕೊಯ್ರಾ ಮಂದರ್ಸಮ್ಮನವರ ನೆನಪಿನಲ್ಲಿ ಇವತ್ತೇನೋ ಒಂದು ಶೋಷಿತರ ಸಂಘರ್ಷ ಸಮಾವೇಶ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವೋ, ಸಮಾವೇಶ ಮಾಡ್ತಾ ಇದ್ದೀವೋ, ಈ ಸಮಾವೇಶಕ್ಕೆ ಅವರ ನೆನಪಿನಲ್ಲಿ ಮಾಡ್ತಾ ಇದ್ದೀವಿ. ಈ ಹಿಂದೆ ಮಹಾ ಸತ್ಯಾಗ್ರಹ ಅಂತ ಏನು ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದ್ರು, ಆಗಿನ ಕಾಲದಲ್ಲಿ ಆ ಕೆರೆ ನೀರನ್ನ ನೀರು ಮುಟ್ಟೋದಕ್ಕೆ ಬಿಡ್ತಾ ಇರಲಿಲ್ಲ. ನಮ್ಮ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಎಲ್ರಿಗೂ ಆ ಕೆರೆ ನೀರು ಕುಡಿಯೋದಕ್ಕೂ ಅವಕಾಶ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಒಂದು ಸತ್ಯಾಗ್ರಹವನ್ನು ಮಾಡಿ ಆ ಕೆರೆ ನೀರನ್ನು ಕುಡಿಯೋದಕ್ಕೆ ಅವಕಾಶ ಮಾಡಿಕೊಟ್ರು. ಮತ್ತು ಇವತ್ತು ನಮ್ಮ ವೆಂಕಟೇಶಪ್ಪನವರ ನೆನಪಿನಲ್ಲಿ ಇವತ್ತು ನಮ್ಮ ಸದಾ ನಮ್ಮ ಜೊತೆಯಲ್ಲಿದ್ದಂಥ ವೆಂಕಟೇಶಪ್ಪನವರು ಅವರೊಬ್ಬ ಇಡೀ ಈ ಒಂದು ಧೈರ್ಯವಾಗಿ ನಿಂತ್ಕೊಂಡು ನೇರವಾಗಿ ಯಾರೇ ತಪ್ಪು ಮಾಡಿದ್ರು ಯಾರೇ ನೇರವಾಗಿ ಮಾತಾಡ್ತಾ ಇದ್ರು. ಅಂಥವರು ಇವತ್ತು ನಮ್ಮ ಜೊತೆಯಲ್ಲಿ ಇಲ್ಲದೇ ಇರೋದು ನಮಗೆ ತುಂಬ ನೋವಾಗ್ತಾ ಇದೆ. ಮತ್ತು ನಮ್ಮ ವೆಂಕಟೇಶಪ್ಪನವರಂತೆ ಪ್ರತಿಯೊಬ್ಬರು ಮನೆಯಲ್ಲಿ ಆ ಥರದ ವ್ಯಕ್ತಿತ್ವ, ಆ ಥರದ ಒಂದು ಧೈರ್ಯ, ಯಾವುದೇ ಅಧಿಕಾರ ರಾಜಕಾರಣಿ ಆಗಲಿ ಮಿನಿಸ್ಟರ್ ಆಗಲಿ ನೇರವಾಗಿ ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ರು. ಆ ಪ್ರಶ್ನೆ ಮಾಡೋಂಥ ಒಂದು ಧೈರ್ಯ ಇತ್ತಲ್ಲ, ಅದು ಎಲ್ಲರಲ್ಲಿ ಬರಬೇಕು, ಆ ಪ್ರಶ್ನೆ ಮಾಡಬೇಕು ಅಂತಂದು ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ಧನ್ಯವಾದಗಳು.
ಇನ್ನು ಸಮಾವೇಶದಲ್ಲಿ ಹಿರಿಯ ಹೋರಾಟಗಾರ ಎಚ್.ಕೆ. ವೆಂಕಟೇಶಪ್ಪ ಮತ್ತು ಜನಪರ ಹಾಡುಗಾರ್ತಿ ಕೊಯ್ರಾ ಮುನಿನರಸಮ್ಮ ಅವರಿಗೆ ಗೌರವಪೂರ್ಣ ಶ್ರದ್ಧಾಂಜಲಿಯನ್ನ ಅರ್ಪಿಸಿ ಅವರ ಕುಟುಂಬಸ್ಥರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಅಂಬೇಡ್ಕರ್ ವಾದ ರಾಜ್ಯ ಸಂಘಟನಾ ಸಂಚಾಲಕರಾದ ರಮೇಶ್ ಡಾಕುಳಗಿ, ಕರ್ನಾಟಕ ದಲಿತ ವಿದ್ಯಾರ್ಥಿ ಒಕ್ಕೂಟದ ಸಂಯೋಜಕರಾದ ಚಂದ್ರಪ್ಪ ಎಂ ಮಿಂಡ್ಲುಮನಿ, ಕಲಾಮಂಡಳಿಯ ಮೂರ್ತಿ ಬಿಸ್ನಹಳ್ಳಿ, ರವೀಂದ್ರ ಹೊಸಕೋಟೆ, ವಿಭಾಗೀಯ ಸಂಘಟನಾ ಸಂಚಾಲಕರಾದ ಕ್ಯಾರ್ ಮುನಿಯಪ್ಪ, ಜಿಲ್ಲಾ ಪ್ರಧಾನ ಸಂಚಾಲಕರಾದ Koralur Srinivas, M Timmarayappa, Ramesh P, M Chinnaswamy, ದಲಿತ ಮುಖಂಡರುಗಳಾದ ಜನಕಮಣಿ, ಕೊಯ್ರಾ ನಾಗರಾಜ್, ಮುರುಗೇಶ್, ಅಂಬರೀಶ್, ವೆಂಕಟೇಶ್, ಚಂದ್ರಪ್ಪ, ಶ್ಯಾಮಲಾ, ವಿದ್ಯಾರಾಣಿ ಸೇರಿದಂತೆ ಸಂಘಟನೆಯ ಹಲವಾರು ಪದಾಧಿಕಾರಿಗಳು ಮತ್ತು ಸದಸ್ಯರು ಮತ್ತು ಸಮುದಾಯದ ಮುಖಂಡರು, ಸಮುದಾಯದವರು ಇನ್ನಿತರರು ಭಾಗಿಯಾಗಿದ್ದರು.
ಬೇರಿದ ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ.
ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ, ದಿಕ್ಕು ದಿಕ್ಕಿಗೂ ಕಿರಣ ಬೀರಿದ ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ದಯವಿಟ್ಟು ಎಲ್ಲ ಹೊರಗಡೆ ಬರಬೇಕು.
ಹೆಜ್ಜೆ ಹೆಜ್ಜೆಗೂ
ಹೊರಗಡೆ ಹೋಗೋರೆಲ್ಲ ಒಳಗಡೆ ಬರಬೇಕು. ಟಾಯ್ಲೆಟ್ ಎದ್ದು ಹೋಗ್ಬಾರ್ದು.
ಬರಿಕಲ್ಲು.
ಹೆಜ್ಜೆ ಹೆಜ್ಜೆಗೂ ಚುಚ್ಚುವ ಮುಳ್ಳು, ದಲಿತರ ಹಾಳಲ್ಲಿ ಬರಿಕಲ್ಲು.
ಹೋಗ ಹೋಗಲೆಲ್ಲ ಹಸಿದಿಗಳು ಗುಡುಗಾಗಿ ಗುಡುಗಿದೆ ನೀ ಕಾರ್ಮುಗಿಲು.
ಗುಡುಗಾಗಿ ಗುಡುಗಿದೆ ನೀ ಕಾರ್ಮುಗಿಲು, ಗುಡುಗಾಗಿ ಗುಡುಗಿದೆ ನೀ ಕಾರ್ಮುಗಿಲು. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಕಾರಣಗಳನ್ನು ಹುಡುಕಿದೆ.
ಬಂಧನಗಳೆಲ್ಲ ನೀನು ಕಳಚಿದೆ, ಕಾರ್ಯಕಾರಣಗಳನ್ನು ಹುಡುಕಿದೆ.
ವಿವೇಕದ ಕಣ್ಣು ಕಳಚಿದೆ, ಸುಭ್ರಾಂತಿಯ ಮರದೂಡಿದೆ.
ಸ್ವಭ್ರಾಂತಿಯ ಮರದೂಡಿದೆ, ಸ್ವಭ್ರಾಂತಿಯ ಮರದೂಡಿದೆ. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಧರ್ಮವೆಂದರೆ ಶಾಸ್ತ್ರಗಳಲ್ಲ, ಶಾಸ್ತ್ರಗಳೆಲ್ಲವೂ ಅಸ್ತ್ರಗಳಲ್ಲ.
ಧರ್ಮವೆಂದರೆ ಶಾಸ್ತ್ರಗಳಲ್ಲ, ಶಾಸ್ತ್ರಗಳೆಲ್ಲವೂ ಅಸ್ತ್ರಗಳಲ್ಲ.
ಶಾಸನಗಳೆಲ್ಲ ಶಸ್ತ್ರಗಳಾಗಿ ಪ್ರಗತಿ ವಿರೋಧಿ ಅಸ್ತ್ರಗಳೆಂದೇ.
ಪ್ರಗತಿ ವಿರೋಧಿ ಅಸ್ತ್ರಗಳೆಂದೇ, ಪ್ರಗತಿ ವಿರೋಧಿ ಅಸ್ತ್ರಗಳೆಂದೇ.
ಅರಿವೇ ಅಂಬೇಡ್ಕರ,
ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಪಂಚಮರಿಗೆಲ್ಲ ಪಂಚಭೂತಗಳು ದಕ್ಕಲೇಬೇಕು ಉಸಿರಾಡಲು.
ಪಂಚಮರಿಗೆಲ್ಲ ಪಂಚಭೂತಗಳು ದಕ್ಕಲೇಬೇಕು ಉಸಿರಾಡಲು.
ಪಂಚಶೀಲ ತತ್ವಗಳು ಬೇಕು ಮಾನವನಾಗಿ ಬದುಕಲು.
ಮಾನವನಾಗಿ ಬದುಕಲು, ಮಾನವನಾಗಿ ಬದುಕಲು.
ಅರಿವೇ
ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
News Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ, ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.